ಎಲ್ರಿಗೂ ನಮಸ್ಕಾರ. ನಾನು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನುಗ್ಗೆಕಾಯಿ ಸಾಂಬಾರು ಆ್ಯಕ್ಚುಲಿ ಎಲ್ರಿಗೂ ಬರುತ್ತೆ, ನಾನು ಮಾಡೋ ವಿಧಾನ ಹೇಳ್ಕೊಡ್ತೀನಿ ನೋಡಿ. ಅಷ್ಟು ಕಲಸೋಗ್ದ ಇರೋ ಹಂಗೆ ನುಗ್ಗೆಕಾಯಿ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲೇ ಫ್ರೆಶ್ಶಾಗಿ ಬೆಳೆದಿರೋ ನುಗ್ಗೆಕಾಯಿ ಇದು. ಈಗಿನ್ನು ಜಸ್ಟ್ ಒಂದು ಮೂರು ಸಿಕ್ತು, ಮೂರಲ್ಲೇ ನಾನು ಮಾಡ್ತೀನಿ ನೋಡಿ. ಇವಾಗ ನಾನು ಕಾಯಿ ಹಾಕ ಫಸ್ಟೇ ಹಾಕ್ಬಿಟ್ಟಿದ್ದೀನಿ. ಕಾಯಿ ಕಾಯಿ ಇಷ್ಟೇ ಇಷ್ಟು ಹಾಕ್ಕೊಬೇಕು. ನುಗ್ಗೆಕಾಯಿ ಸಾರಿಗೆ ಯಾವತ್ತೂ ಕಾಯಿ ಜಾಸ್ತಿ ಹಾಕಲೇಬೇಡಿ. ಸಾಂಬಾರು ಪುಡಿ ನಿಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನುಗ್ಗೆ ಸ ಕಾಯಿ ಮಾತ್ರ ಇಷ್ಟೇ ಹಾಕ್ಕೋಬೇಕು. ಅದೊಂದು ನಾನು ತೋರ್ಸೋದು ಮರ್ಸ್ಬಿಟ್ಟೆ ನೋಡಿ. ಇಷ್ಟೇ ಹಾಕಿರೋದು ನಾನು ಕಾಯಿ, ಇಷ್ಟೇ ಇಷ್ಟು ಕಾಯಿ. ಅದಕ್ಕೆ ನಮಗೆ ಖಾರಕ್ಕೆ ಎಷ್ಟು ಬೇಕು ಖಾರ ಪುಡಿ ನಾನು ಮೂರು ಸ್ಪೂನ್ ಹಾಕ್ಕೊಳ್ತೀನಿ. ಅರ್ಧ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಅರ್ಧ ಈರುಳ್ಳಿ ಸಾಕು. ಅರ್ಧ ಈರುಳ್ಳಿ ನಾನು ನಾಲ್ಕು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ, ನಾಲ್ಕು ಒಂದು ಐದು ಹಾಕ್ ಹಾಕ್ಕೊಳ್ತೀನಿ. ಇದಕ್ಕೆ ಮೇಯ್ನು ಟೊಮೊಟೊನೇ ಮೇಯ್ನು, ಹುಳಿ ಬರಬೇಕು ಸಾಂಬಾರು, ಮತ್ತು ಜಾಸ್ತಿ ಆಗಬೇಕು ಅಂದರೆ ಅದಕ್ಕೆಲ್ಲ ಟೊಮೊಟೊ ಮೇಯ್ನ್ ಹಾಕಬೇಕು. ನುಗ್ಗೆಕಾಯಿ ಸಾರಿಗೆ ಟೊಮೊಟೊ ನಾವು ಜಾಸ್ತಿ ಹಾಕಿದಷ್ಟು ಟೇಸ್ಟು ಜಾಸ್ತಿ ಬರುತ್ತೆ. ನಾನು ಆಲ್ರೆಡಿ ಬೇಳೆನ ಎರಡು ಮೂರು ವಿಷಲ್ ಕೂಗಿಸ್ಕೊಂಡು ರೆಡಿ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಬೇಕು. ಇನ್ನೊಂದು ಸ್ವಲ್ಪ ಏನಕ್ಕೆ ಬಿಟ್ಟಿದ್ದೀನಿ ಈ ಥರ ಅಂದರೆ ನೋಡಿ ಬೆಂದಿದೆ. ಇನ್ನೊಂದು ಸ್ವಲ್ಪ ಯಾಕೆ ಬಿಟ್ಟಿದ್ದೀನಿ ಅಂದರೆ ನುಗ್ಗೆಕಾಯಲ್ಲಿ ನಾನು ಒಂದು ವಿಷಲ್ ಹಾಕಿಸ್ಕೊಳ್ತೀನಿ. ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಒಂದು ಸ್ಪೂನ್ ಎಣ್ಣೆ, ಈರುಳ್ಳಿ ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕೊಳ್ಳೋಣ. ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಹಾಕ್ತಾನೆ ಮಾಡಬೇಡಿ, ಟೇಸ್ಟ್ ಬರಲ್ಲ. ಹಿಂಗೆ ಹಾಕ್ಕೊಂಡು ಇದೊಂದು ಸ್ವಲ್ಪ ಈರುಳ್ಳಿ ಫ್ರೈ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಎಷ್ಟು ಫ್ರೈ ಆಗ್ತಾಯಿದೆ ಅಷ್ಟರಲ್ಲಿ ಅದಕ್ಕೆ ಸಾಂಬಾರು ಎಲ್ಲ ಹುಯ್ಯೋಣ. ಮಸಾಲೆ ರುಬ್ಬಿರೋ ಮಸಾಲೆ ಹುಯ್ತಾ ಇದ್ದೀನಿ ನೋಡಿ. ನಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣಂತೆ ಫಸ್ಟು. ಇದಾದಮೇಲೆ ನುಗ್ಗೆಕಾಯಿ ತೊಳೆದು ರೆಡಿ ಮಾಡಿಟ್ಟಿರೋ ನುಗ್ಗೆಕಾಯಿ ಹಾಕಬೇಕು. ನಾನು ಬರೀ ನುಗ್ಗೆಕಾಯಿ ಹಾಕೇ ಮಾಡ್ತಾಯಿರೋದು ನೋಡಿ. ಎಷ್ಟು ಬೇಕಷ್ಟು ಹಾಕಿದ್ದೀವಿ ನೋಡಿ. ಈಗ ಒಗ್ಗರಣೆ ಹಾಕಿದ್ದೀವಲ್ಲ, ಆ ಮಸಾಲೆ ಹುಯ್ಯೋಣ. ನಿಮಗೆ ನೀರು ಗಟ್ಟಿ ಎಷ್ಟು ಬೇಕು ನೋಡ್ಕೊಳ್ಳಿ, ಆ ಥರ ನೋಡಿ. ಈ ಥರ ಈರುಳ್ಳಿ ಮತ್ತೆ ಇನ್ನೊಂದು ಸಲ ಫ್ರೈ ಆಗುತ್ತೆ ಅದು ನೋಡಿ. ಬೇಳೆ ಒಂದು ವಿಷಲ್, ಬೇಳೆ ಎಲ್ಲ ಬೆಂದಿದೆಯಲ್ಲ ಆಲ್ರೆಡಿ, ಒಂದೇ ಒಂದು ವಿಷಲ್ ಹಾಕಿಸ್ಬಿಟ್ಟು ತೆಗೆದು ಬಿಡಬೇಕು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ ನೋಡಿ. ಇಷ್ಟು ಬೆಲ್ಲ, ಇಷ್ಟು ಬೆಲ್ಲ ಹಾಕಿ ಚೆನ್ನಾಗಿರುತ್ತೆ. ಮತ್ತು M T R sambar powder ಅದನ್ನು ಎಲ್ಲ ಹಾಕಬಾರ್ದು, ಒಂದು ಸ್ಪೂನು. ನಾನು M T R sambar powder ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಎಲ್ಲ ಮದುವೆ ಮನೆಯಲ್ಲಿರುತ್ತಲ್ಲ ಆ ಟೇಸ್ಟ್ ಬರುತ್ತೆ. ಅಂದರೆ ಆ ಮದುವೆ ಮನೆಯಲ್ಲಿ ಜಾಸ್ತಿ ಕುದಿಸಿದರೆ ಊಟ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ನಾವು ಈ ಒಂದೇ ಒಂದು ಸ್ಪೂನ್ ಹಾಕಿ ಮನೇಲಿ ಇರೋ ಸಾಂಬಾರು ಪುಡಿ ಹಾಕಿದ್ದು ನೋಡಿ. ಇಷ್ಟೇ ಸಾಕು, ಗಟ್ಟಿಯಾಗುತ್ತೆ. ನಮ್ಗೆ ನುಗ್ಗೆಕಾಯಿ ಜಾಸ್ತಿ ತಿನ್ನಲ್ಲ, ಅದಕ್ಕೆ ಇಷ್ಟೇ ಹಾಕ್ತಾಯಿದ್ದೀನಿ. ಒಂದು ವಿಷಲ್ ಕೂಗಿಸ್ಕೊಬರೋಣ ಫ್ರೆಂಡ್.
ಸಾಂಬಾರು ಒಂದು ವಿಷಲ್ ಕೂಗ್ಸಿದ್ದೀನಿ, ಹೇಗಿದೆ? ಸಾಕು ಇಷ್ಟು ನೋಡಿ, ಈ ಥರ ಬೆಂದರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿದೆ ನುಗ್ಗೆಕಾಯಿ, ಹೆಂಗೆ ಸಿಗುತ್ತೆ. ಹಾಂ, ಈ ಥರ ನೋಡಿ ನುಗ್ಗೆಕಾಯಿ ಯಾವ್ದಾದ್ರು ಕಲಸೋಗಿದೆಯಾ ಅಂತ ನೀವೇನೆ ಮಾಡ್ಕೊಂಡು ನೋಡಿ. ನಿಮ್ಗೆ ನುಗ್ಗೆಕಾಯಿ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ನಾವು ಆಲೂಗಡ್ಡೆ ನುಗ್ಗೆಕಾಯಿ ಏನು ಜಾಸ್ತಿ ಹಾಕಿಲ್ಲ, ಆಲೂಗಡ್ಡೆನ ಹಾಕೇ ಇಲ್ಲ ಬಿಡಿ ನಾನು. ಮಾಡಿ ನೋಡ್ಕೊಳ್ಳಿ ಎಲ್ಲ. Thank you friends. ಸಾರು ಒಂದೇ ವಿಷಲ್ ಹಾಕ್ಸಿರೋದು ಚೆನ್ನಾಗಿದೆ ನೋಡಿ. ಅದು ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ನೀವು ಯಾವ ಫಂಕ್ಷನು ಇಲ್ಲ ಅಂದಾಗ, ಫಂಕ್ಷನ್ ಊಟ ಮಾಡಬೇಕು ಅಂದಾಗ ಈ ಥರ ನುಗ್ಗೆಕಾಯಿ ಸಾರು ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you friends.